ಹೆಂಗಾರು ಮಾಡಿ ವಿರಾಟ್ KOHLI ಆ ತಂಡ RCB cup ಗೆದ್ದು ನಮ್ಮ ಕನ್ನಡ ಮಡಿಲಿ ನಮ್ಮ ಕರ್ನಾಟಕ ತಾಯಿಗೆ ಅರ್ಪಣೆ ಮಾಡಲಿ. ಈ ಮ್ಯಾಚ್ ಅವ್ರು ಏನಾದ್ರು ಗೆದ್ದರೆ, ಈ ಸೀಸನ್ ಗೆದ್ದರೆ ಅದೊಂಥರ ಚೆನ್ನಾಗಿರುತ್ತೆ DHONIಗೆ. ಬಟ್ ನಾವು RCB ಅವ್ರು ಬಿಟ್ಕೊಡಲ್ಲ ಯಾವುದೇ ಕಾರಣಕ್ಕೂ. ಇಂಡಿಯನ್ ಜರ್ಸಿಲಿದ್ರೆ DHONIನೂ ಬಿಟ್ಕೊಡಲ್ಲ. ಯೆಲ್ಲೋ ಜರ್ಸಿ ಇದೆ. RCB ಅಂತ ಅಂದ ತಕ್ಷಣ DHONI ಅವ್ರನ್ನ ಎನಿಮಿಯಾಗಿ ನೋಡಬೇಕು, ಅದು ಮಾಡಬೇಕು ಅಂತ ಅದೆಲ್ಲ ಮಾಡೋದು ತಪ್ಪು. ಅವ್ರಿಗೂ ಗೊತ್ತಿರುತ್ತೆ, IPL ಎಲ್ಲ ಮುಗಿದ ಮೇಲೆ DHONIನ ಎಲ್ಲರೂ ಪ್ರೀತಿಸ್ತಾರೆ.
ನಾಳೆ CSK ಮತ್ತು RCB match ಇದೆ, ಯಾರು ಗೆಲ್ಬೋದು?
200% RCBನೇ ಗೆಲ್ತಾರೆ ಅಂತ ಪ್ರೆಡಿಕ್ಟ್ ಮಾಡಿದ್ದೀನಿ, ನೋಡಬೇಕು.
ಸರ್, 18 ರನ್ಗಳಿಂದ ಗೆಲ್ಲಬೇಕು RCB, ಇಲ್ಲಾಂದರೆ 18.1 ಓವರಿಂದ ಗೆಲ್ಲಬೇಕು. ಗೆಲ್ತಾರಾ?
ಚೇಸಿಂಗ್ ಬಂದರೆ ಪ್ರಾಬಬ್ಲಿ 200% ಗೆಲ್ತಾರೆ. ಫಸ್ಟ್ ಬ್ಯಾಟಿಂಗ್ ಬಂದರೆ 50-50 ಹೇಳ್ಬೋದು. ಮಳೆ ಬೇರೆ ಇದೆ, ಕಂಡೀಷನ್ಸ್ ನೋಡಬೇಕು, ಪಿಚ್ ನೋಡಬೇಕು. ಬೌಲರ್ಸ್ಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಹೋಪ್ಫುಲಿ ಡಿಫೆಂಡ್ ಮಾಡ್ಬೋದು. ಬಟ್ ಟಾಸ್ ತುಂಬ ಇಂಪಾರ್ಟೆಂಟ್, ಕ್ರೂಷಿಯಲ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಟಾಸ್ ಆಲ್ಮೋಸ್ಟ್ ಬೆಂಗಳೂರು ತುಂಬ ಟಾಸ್ ಗೆದ್ದಿದ್ದಾರೆ ಚೆನ್ನೈ ಕಂಪೇರ್ ಮಾಡಿದ್ರೆ. ಚೇಸಿಂಗ್ ಬಂದರೆ 200% ಕನ್ಫರ್ಮ್ ಗೆಲ್ತಾರೆ.
ಸರ್, ಒಂದು 7 ಮ್ಯಾಚು ಕಂಟಿನ್ಯೂಸ್ ಆಗಿ ಸೋಲ್ತಾರೆ RCB. ಹತ್ರ 5 ಮ್ಯಾಚು ಒಂದು ಒಳ್ಳೆ ರನ್ ರೇಟಲ್ಲಿ ಗೆಲ್ತಾ ಇದ್ದಾರೆ. ನಾಳೆ ಬರೋ ಮ್ಯಾಚು ಗೆದ್ದರೆ ಫೈನಲಿಗೆ ಹೋಗ್ತಾರೆ, ಇಲ್ಲ ಅಂದರೆ ಈ ಸತಿನೂ ಫೈನಲ್ಗೆ ಹೋಗಲ್ಲ. KOHLI ಅವರು ಆಡ್ಬೋದಾ ಸರ್? ಇದು ಅವ್ರ ಪಾತ್ರ ಏನಾಗಿ ಯಾವ ಥರ ಇರುತ್ತೆ ನಾಳೆ?
ನೀವು KOHLI ಅವ್ರನ್ನ ನೋಡ್ಕೊಬಂದರೆ ಅವರು do or die knockout ಮ್ಯಾಚಲ್ಲಿ ತುಂಬಾ ಪ್ಲೇ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚಲ್ಲೂ ನಿಂತು ಆಡಿದ್ದಾರೆ. ಅವ್ರಿಗೆ ಪಿಚ್ ಬಗ್ಗೆ ಗೊತ್ತಿದೆ, ಹೇಗೆ ಆಡಬೇಕಂತ ಗೊತ್ತಿದೆ. ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. KOHLI ಅವ್ರು ಆಡೇ ಆಡ್ತಾರೆ. ಅವ್ರು ಇದನ್ನು ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಆಡ್ತಾರೆ, ಎಲ್ಲರೂ ಲಾಸ್ಟ್ ಮ್ಯಾಚಿಂದ 100% ಎಫರ್ಟ್ ಕೊಟ್ಟಿದ್ದಾರೆ. ಗೆಲ್ಲೋ ಸಾಧ್ಯತೆ ತುಂಬ ಇದೆ. ಅದು ಚೆನ್ನೈ ಅವ್ರ ಮೇಲೆ ಬೇರೆ ಹೇಳೋಕ್ಕಾಗಲ್ಲ. ನಾವು ಮ್ಯಾಚ್ಗೆ ತುಂಬ ಗೆಲ್ಲಬೇಕು.
ಸರ್, ಆಡಿರೋ 32 ಮ್ಯಾಚು CSK ಮತ್ತು RCB Chinnaswamy ಸ್ಟೇಡಿಯಮಲ್ಲಿ ಬರೀ 10 ಮ್ಯಾಚ್ ಗೆದ್ದಿರೋದು RCB, ಮಿಕ್ಕಿದೆಲ್ಲ CSKನೇ ಗೆದ್ದಿದೆ. ನಾಳೆ ಇದೇನಾದ್ರು ಅವ್ರಿಗೆ ಎಫೆಕ್ಟ್ ಆಗ್ಬೋದಾ CSK RCB ಮದುವೆ?
ಹೌದು, ಚೆನ್ನೈ ಅವರು ಒಂದು ಇದರಲ್ಲೇ ಇರ್ತಾರೆ. ನಾವು ಯಾಕಂದರೆ ರಿಸಲ್ಟ್ ನೋಡಿದ್ರೆ ಅವರು 22 ಮ್ಯಾಚಸ್ಸು ಲೀಡಲ್ಲಿ ಇದ್ದಾರೆ ಅಂದರೆ ಅವ್ರಿಗೊಂದು ಎಡ್ಜ್ ಇದ್ದೇ ಇರುತ್ತೆ, ಮ್ಯಾಚಲ್ಲಿ ಗೆಲ್ಲೋ ಚಾನ್ಸಸ್ ತುಂಬ ಇರುತ್ತೆ. ಬಟ್ RCB ಅನ್ನೋ ಟೀಮ್ನ ನೀವು ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ. ಅವ್ರು ಯಾವುದನ್ನು ಬೇಕಾದ್ರೂ ಅಚೀವ್ ಮಾಡ್ತಾರೆ. ನೀವು ನೋಡ್ತೆ ಇಷ್ಟು ವರ್ಷ ಗಂಟ ಹೈಯೆಸ್ಟ್ ರನ್ ಸ್ಕೋರಿಂಗು, ಲೋಯೆಸ್ಟ್ ಎಲ್ಲ ನಮ್ಮ ಹೆಸರಲ್ಲೇ ಇದ್ದಿತ್ತು. ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಕ್ರಿಕೆಟಲ್ಲಿ ವಿನ್ನರ್ ಲೂಸ್ ಇದ್ದೇ ಇರುತ್ತೆ. But hope for the best ಅಷ್ಟೇ. ನೋಡೋಣ, ನಮ್ಮಲ್ಲೂ ಬಿಗ್ ಬಿಗ್ ನೇಮ್ಸ್ ಇದ್ದಾರೆ. ಡುಪ್ಲೆಸಿಸ್ ಅವ್ರು ಇದ್ದಾರೆ. ನಾಳೆ ಗ್ಲೆನ್ ಮ್ಯಾಕ್ಸ್ವೆಲ್ ಇಷ್ಟು ಮ್ಯಾಚ್ ಆಡಿಲ್ಲ, ನಾಳೆ ಅವ್ರದ್ದೇ ಶೋ. ಇದಂತೂ 200%. ಎಲ್ಲ ಇಷ್ಟು ದಿವಸ ಟ್ರಾಲ್ ಮಾಡ್ತಿರೋ ಮ್ಯಾಕ್ಸಿ 0 1 2 ಅಂದ್ಕೊಂಡು ನಾಳೆ ಅವ್ರದ್ದೇ. ಅವರು ಮ್ಯಾಕ್ಸ್ವೆಲ್ ಆಡಿದ್ರೆ ನಾವು ಫೈನಲ್ಗೆ ಹೋಗ್ತೀವಿ, ಫೈನಲಲ್ಲಿ ಗೆದ್ದೇ ಗೆಲ್ತೀವಿ.
ಸರ್, ಈ ಸತಿ ಬೌಲಿಂಗ್ ಅವ್ರಿಗೆ ತುಂಬ ಕಮ್ಮಿ ಇದೆ ಸರ್, ಯಾರು ಬೌಲಿಂಗ್ ಅಷ್ಟೊಂದು ಪಿಕಪ್ ಆಗ್ತಾ ಇಲ್ಲ. ಇದೇನಾದ್ರು ನಾಳೆ ಮ್ಯಾಚಿಗೆ ಎಫೆಕ್ಟ್ ಆಗ್ಬೋದಾ?
ಹೌದು, ಎಫೆಕ್ಟ್ ಆಗೇ ಆಗುತ್ತೆ. ಲಾಸ್ಟ್ ಶುರುಲ್ ನೋಡ್ಕೊಬಂತು ಅಂದರೆ ಯಾರೂ ಪರ್ಫಾರ್ಮ್ ಮಾಡಲಿಲ್ಲ. ಸಿರಾಜ್ ಮೇಲೆ ತುಂಬ ನಂಬಿಕೆ ಇತ್ತು, ಫರ್ಗ್ಯೂಸನ್ ಮೇಲಿತ್ತು. ಇನ್ನೊಂದು ಹೇಳ್ಬೇಕಂದ್ರೆ ಮ್ಯಾನೇಜ್ಮೆಂಟು ಟೀಮ್ ಪಿಕ್ ಮಾಡೋದ್ರಲ್ಲಿ ತುಂಬ ಎಡವಿದ್ರು. ಶುರುವಿಂದ ಅವರು will Jacks ಅವರು ಬಿಗ್ ಬ್ಯಾಶು ಆ ಲೀಗ್ ಈ ಲೀಗ್ ಆಡ್ಕೊಂಡ್ಬಂದು ಫಾರ್ಮಲ್ಲಿ ಇದ್ದಿದ್ದ ಪ್ಲೇಯರ್ನ ಅವ್ರನ್ನ ಕುಣ್ಸಿ ಡುಪ್ಲೆಸಿಸು ಅವ್ರಿಗೆಲ್ಲ ಚಾನ್ಸ್ ಕೊಟ್ಟು ಶುರುಲಿ ಫರ್ಗ್ಯೂಸನ್ will ಜಾಕ್ಸ್ನೆಲ್ಲ ಟೀಮ್ ಮಾಡಿ ಟಾಪ್ 4 ಫಾರಿನ್ ಪಿಕ್ನ ಮಾಡಿ ಒಂದು ಕೋಆರ್ಡಿನೇಷನ್ ಕರಣ್ ಶರ್ಮಾ ಅವ್ರನ್ನೆಲ್ಲ ಆಡಿಸಿದ್ರೆ ನಮ್ಗೆ ಈ ಥರ ಸ್ಥಿತಿಲಿ ನಾವು ಇರಬೇಕಾಗಿರಲಿಲ್ಲ, ಟಾಪ್ 1 ಆರ್ 2 ಅಲ್ಲಿ ಇರ್ತಿದ್ದೋ. ಮ್ಯಾನೇಜ್ಮೆಂಟ್ ಮಾಡಿರೋ ತಪ್ಪಿಂದ ಇವಾಗ ಟೀಮ್ ಅವ್ರು 100% ಎಫರ್ಟ್ ಹಾಕಿ ಗೆಲ್ಲೋ ಸ್ಟೇಜಲ್ಲಿದ್ದಾರೆ. ನೋಡೋಣ, ಬೌಲರ್ಸ್ದು ತುಂಬ ಇಂಪಾರ್ಟೆನ್ಸ್ ಇದೆ, ಟ್ರೈ ಮಾಡಬೇಕು. ಅವ್ರ ಬೆಸ್ಟ್ನ ಲಾಸ್ಟ್ 6 ಮ್ಯಾಚಸ್ಸಿಂದ ಕೊಟ್ಟಿದ್ದಾರೆ, ಅದೇ ಸ್ಟ್ರೆಂತ್ನ ಅವ್ರು ಇಕ್ಕೊಬಂದು ಇವಾಗ ಪರ್ಫಾರ್ಮ್ ಮಾಡಿದ್ರೆ ಅದೇನು ಮ್ಯಾಟ್ರ್ ಆಗಲ್ಲ ಅಂತ ನಾನು ಅನ್ಕೊತೀನಿ.
ಸರ್, ನಾಳೆ ಏನಾದ್ರು ರೈನ್ ಇದ್ಬಿಟ್ಟು ಮ್ಯಾಚಸ್ಸಲ್ಲಿ ಏನಾದ್ರು ಒಂದು ಬೌಲಿಂಗ್ ಅವರೇಜು ಓವರ್ಸು ಕಮ್ಮಿ ಅಂತ ಬಂದರೆ RCBಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಇದು?
ತುಂಬಾ ಆಗುತ್ತೆ. ರೈನ್ ಬಂದರೆ ಏನೂ ಮಾಡೋಕ್ಕಾಗಲ್ಲ, ಅದು ಯಾರೇ ಆಗಲಿ ನಾವು ಇಷ್ಟು ಯೋಚನೆ ಮಾಡ್ತೀವಿ, ಬಟ್ ಪ್ಲೇಯರ್ಸ್ಗೂ ಬೇಜಾರಾಗ, ಅವರು ಆಡಿ ಈ ಸ್ಟೇಜಲ್ಲಿ ಮಳೆ ಬಂತು ಅಂದರೆ ಅವ್ರಿಗೂ ಬೇಜಾರಾಗುತ್ತೆ. ಮಳೆ ಅವ್ರಿಗೂ ಗೆದ್ದೇ CSKನೂ ಆಗಿರ್ಬೋದು, ಗೆದ್ದೇನೆ ಪ್ಲೇ ಆಫ್ಗೆ ಹೋಗಬೇಕು ಅಂತಲೇ ಒಬ್ಬರು ಪ್ಲೇಯರ್ ಇಂಟೆನ್ಷನ್ ಇರುತ್ತೆ. ಮಳೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಮಳೆ ಬಂತು ಅಂತಂದರೆ ನಾವೂ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಬೇರೆ ಆಪ್ಷನ್ ಇಲ್ಲ.
ಸರ್, ಈಗ RCB ಮತ್ತು CSK match ಅಂದರೆ ಇಂಡಿಯಾ ಪಾಕಿಸ್ತಾನ ಒಳ್ಳೆ ಮಹಾಭಾರತದ ಮಹಾಯುದ್ಧದ ಥರನೇ ನೋಡ್ತಾರೆ ಜನ. ಇವಾಗ ಒಂದೇ ನಾವು ಇಂಡಿಯನ್ಸ್ ಆಗಿ ಎಲ್ಲ ಹಿಂದೂಗಳಾಗ್ಬಿಟ್ಟು RCB ಮತ್ತು CSKನ ಇಂಡಿಯನ್ ಪಾಕಿಸ್ತಾನ್ ಮ್ಯಾಚ್ ಥರ ನೋಡೋದು ಯಾವ ಮಟ್ಟಿಗೆ ಸರಿ?
ರೈವಲ್ರಿ ಇರಲೇಬೇಕು ಸ್ಪೋರ್ಟ್ಸ್ ಅಂದಮೇಲೆ, ಬಟ್ ಪಾಕಿಸ್ತಾನ್ಗೆಲ್ಲ ಕಂಪೇರ್ ಮಾಡೋದು ತುಂಬ ತಪ್ಪು. ಚೆನ್ನೈ ಅವರು ನಮಗೆ ಎನಿಮಿ ಇರ್ಬೋದು, ಎನಿಮಿ ಅಂತಲ್ಲ, ನಮಗೆ ರೈವಲ್ರಿ ಇರ್ಬೋದು, ಬಟ್ ಪಾಕಿಸ್ತಾನ್ಗೆಲ್ಲ ಕಂಪೇರ್ ಮಾಡಿ ಹೇಳೋದು ತುಂಬ ತಪ್ಪು. ನಮ್ಮ ನೈಬರ್ಸೇ ಅವರು ಏನೇ ಇರಲಿ, ಬಟ್ ರೈವಲ್ರಿ ಇಂಪಾರ್ಟೆಂಟ್ ಇದೆ. ರೈವಲ್ರಿ ಮ್ಯಾಚಲ್ಲಿ ಯಾರು ಮುಂದೆ ಲೀಡ್, ಅದಕ್ಕೆ KOHLI DHONI ಅಂಥವ್ರು ಇಂಥ ರೈವಲ್ರಿ ಮ್ಯಾಚ್ನ ಒಬ್ಬರೇ ನಿಲ್ಲಿಸಿ ಗೆಲ್ಸಿರೋದಕ್ಕೆ ಅವರೆಲ್ಲ ಲೆಜೆಂಡ್ ಸ್ಟೇಜಲ್ಲಿರೋದು. ನೋಡೋಣ ಯಾರು ಗೆಲ್ತಾರೆ ಅಂತ. Hope for the best. RCB ಗೆಲ್ಲೇಬೇಕು ಅಂತ ನಾವೆಲ್ಲ ಅನ್ಕೋತಾ ಇದೀವಿ. ಈಗಲೂ ಜಸ್ಟ್ ಮಾತಾಡ್ಕೊ ಬರ್ತಾ ಇದ್ದೋ, ಗೆಲ್ತಾರ ಗೆಲ್ತಾರ ಎಲ್ಲರೂ ಅದೇ ಟಾಕು. ಕಾಮೆಂಟ್ರಿ ಯಾರಾಗಿರ್ಬೋದು, ಎಲ್ಲ ಲ್ಯಾಂಗ್ವೇಜ್ ಕಾಮೆಂಟ್ರಿಲೂ ಈಗ ಒಂದು ಸ್ಟೇಜ್ ಫೈನಲ್ಗಿಂತ ಈ ಮ್ಯಾಚ್ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. IPL ಹಿಸ್ಟ್ರಿಲೇ ಹಾಟ್ ಸ್ಟಾರಲ್ಲಿ ಜಿಯೋ ಸಿನಿಮಾಲಿ ಹೈಯೆಸ್ಟ್ ವ್ಯೂ ಮ್ಯಾಚ್ ಇದೆ ಅಂತ ಎಲ್ಲರೂ ಪ್ರೆಡಿಕ್ಟ್ ಮಾಡಿದ್ದಾರೆ. ತುಂಬಾ ಇದೆ. ಮಳೆ ಬರದೇ ಇದ್ರೆ ಸಾಕು, ಮ್ಯಾಚ್ ಯಾರ್ಯಾರು ಗೆಲ್ಲಿ ಬಿಡಲಿ, RCB ಗೆಲ್ಲಿ, ಬಟ್ ಮಳೆ ಬರಲಿಲ್ಲ ಅಂದರೆ ಸಾಕು, ಮ್ಯಾಚ್ ನಡಿಬೇಕು ಅಂತ ಅನ್ಕೋತೀನಿ.
ಸರ್, ಇವಾಗ DHONI ಮತ್ತು KOHLI ಆಡ್ತಿರೋದ್ರಿಂದ ಇದು ಗುರು ಶಿಷ್ಯರ ಕಾಳಗ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಗುರು ಶಿಷ್ಯರ ಬಗ್ಗೆ ನೀವೇನು ಹೇಳ್ತೀರಾ?
ಗುರು ಶಿಷ್ಯರು ಇರ್ಬೋದು, ನಾವು ಇಂಡಿಯನ್ ಜರ್ಸಿಲಿದ್ರೆ DHONIನೂ ಬಿಟ್ಕೊಡಲ್ಲ. ಯೆಲ್ಲೋ ಜರ್ಸಿ ಇದೆ, ಯೆಲ್ಲೋ ಜರ್ಸಿ ಇದ್ದರೆ ನಾವು ಸ್ವಲ್ಪ KOHLI, ನಾವು ಕನ್ನಡದಲ್ಲಿದ್ದು ನಾವು KOHLI, ಅದು ನಮ್ಮ KOHLI ವಿರಾಟ್ KOHLIನ ನಾವು ಯಾವತ್ತೂ ಬಿಟ್ಟು, ನಾವು ಪಕ್ಕಾ ವಿರಾಟ್ KOHLI ಫ್ಯಾನು. ಫೋನು ನೋಡಿ ವಾಲ್ಪೇಪರಲ್ಲೂ ನಾವು ವಿರಾಟ್ KOHLIನೇ ಇಟ್ಕೊಂಡಿದ್ದೀವಿ, RCB Jersey Virat Kohli. ನಾವು ವಿರಾಟ್ KOHLIನ ಬಿಟ್ಕೊಡಲ್ಲ ಅಟ್ ಎನಿ ಕಾಸ್ಟು. ಬ್ರೈಟ್ನೆಸ್ ಜಾಸ್ತಿ ಮಾಡು.
ನಾವು ಪಕ್ಕ RCB fan, Virat KOHLI ನ ಬಿಟ್ಕೊಡಲ್ಲ. ನಮ್ಗೆ DHONI ಅಂದರೆ ಎಲ್ಲ ಹೇಳ್ತಾರೆ, RCB ಅಂತ ಅಂದ ತಕ್ಷಣ DHONI ಅವ್ರನ್ನ ಎನಿಮಿಯಾಗಿ ನೋಡಬೇಕು, ಅದು ಮಾಡಬೇಕು ಅಂತ. ಅದೆಲ್ಲ ಮಾಡೋದು ತಪ್ಪು. ಅವ್ರಿಗೂ ಗೊತ್ತಿರುತ್ತೆ, IPL ಎಲ್ಲ ಮುಗಿದ ಮೇಲೆ DHONI ನ ಎಲ್ಲರೂ ಪ್ರೀತಿಸ್ತಾರೆ. ಎಲ್ಲರೂ ಅದನ್ನು ಸ್ಪೋರ್ಟಿವ್ ಆಗಿ ತೊಗೊಬೇಕು ಅಷ್ಟೇ. ಎಲ್ಲ ಈಗ ನಮ್ಮ ಫ್ರೆಂಡ್ಸು ಇದ್ದಾರೆ, ಅವರು ಅಷ್ಟೇ CSK ಇಷ್ಟಪಡೋರು ಇದ್ದಾರೆ. ಅವ್ರಿಷ್ಟ, ಅವ್ರ ಟೀಮ್ ಅವ್ರಿಷ್ಟ. ನಾವು ಅದನ್ನು ನೀನು ಯಾಕೆ ಇದನ್ನು ಇಷ್ಟಪಡ್ತೀಯ ಅಂತ ಕೇಳೋದು ರೈಟ್ಸ್ ನಮಗಿರಲ್ಲ. ಬಟ್ ನಮಗೆ ವಿರಾಟ್ KOHLI ಅಂದರೆ ತುಂಬ ಇಷ್ಟ. RCB ಅಂದರೆ 16 ವರ್ಷ ಅಲ್ಲ, 20 ವರ್ಷ ಅಲ್ಲ, 100 ವರ್ಷ ಆದರೂ ಅಷ್ಟೇ, ನಾವು RCBನ ಬಿಟ್ಕೊಡೋ ಮಾತೇ ಇಲ್ಲ ಅಷ್ಟೇ.
ಸರ್, ಇವಾಗ RCB CSK ಮ್ಯಾಚನ್ನು ಆಗ್ತಾ ಇದೆ, ಎಲ್ಲ ಕಡೆ ಇದಾಗ್ತಿದೆ. ಈ ನಡುವೆ DHONI ರಿಟೈರ್ಮೆಂಟ್ ಕೊಡ್ಬೋದು ಈ ವರ್ಷ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಕೊಡ್ತಾರೆ ಸರ್, DHONI ರಿಟೈರ್ಮೆಂಟ್ ಕೊಡ್ತಾರೆ ಈ ಸಲ?
ಅವು ಡಿಸಿಷನ್ ಎಲ್ಲ ಅವ್ರಿಗೆ ಬಿಟ್ಟಿತ್ತು. ಬಟ್ ಈ ಸೀಸನ್ ಕೊಡ್ಬೋದು, ಯಾಕಂದರೆ CSKಲಿ ಫೇರ್ವೆಲ್ ಎಲ್ಲ ಆಯಿತು ಲಾಸ್ಟ್ ಮ್ಯಾಚ್ ನೋಡ್ದಂಗೆ. ನನ್ಗೆ ಗೊತ್ತಿರೋಂಗೆ ಅವ್ರು ಲಾಸ್ಟ್ ಇಯರ್ ಕೊಟ್ಟಿದ್ರೇ ತುಂಬ ಚೆನ್ನಾಗಿತ್ತು. ಯಾಕಂದರೆ IPL trophy winner ಆಗಿದ್ದರು ಆ್ಯಂಡ್ ಮ್ಯಾಚ್ ಸಕ್ಕತ್ತಾಗಿತ್ತು ಮ್ಯಾಚು. ಲಾಸ್ಟ್ 2 ಬಾಲ್ಸ್ 10 ರನ್ಸ್ ಬೇಕಾಗಿತ್ತು. ಜಡೇಜಾ ಅವರು ಹೊಡೆದು ಕೊಟ್ಟರು. DHONI ಅವ್ರಿಗೆ ಅದು ಬಿಗ್ಗೆಸ್ಟ್ ಫೇರ್ವೆಲ್ ಆಗಿರೋದು. ನಾನು ಅಂದ್ಕೊಂಡೆ ಲಾಸ್ಟ್ ಇಯರೇ ಕೊಟ್ಟಿದ್ರೆ ಬಿಗ್ಗೆಸ್ಟ್ ಸೆಲೆಬ್ರೇಷನ್ ಆಗಿರೋದು. ಈ ಮ್ಯಾಚ್ ಅವ್ರು ಏನಾದ್ರು ಗೆದ್ದರೆ, ಈ ಸೀಸನ್ ಗೆದ್ದರೆ ಅದೊಂಥರ ಚೆನ್ನಾಗಿರುತ್ತೆ DHONIಗೆ. ಬಟ್ ನಾವು RCB ಅವ್ರು ಬಿಟ್ಕೊಡಲ್ಲ ಯಾವುದೇ ಕಾರಣಕ್ಕೂ. ನೋಡೋಣ, ಅವ್ರ ಡಿಸಿಷನ್ ಅವ್ರು ತಗೊಳ್ಳಿ. ಇನ್ನೂ 5 ವರ್ಷ ಆಡಿದ್ರು ನಮ್ಗೆ ಖುಷಿನೇ. DHONI ಅವ್ರು ಆಡ್ತಾರೆ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ? ಒಬ್ಬ ಕ್ರಿಕೆಟ್ ಫ್ಯಾನ್ ಆಗಿ, ಒಬ್ಬರು IPL ನಾವು ಪ್ರತಿದಿನ ನೋಡ್ತೀವಿ. DHONI ಅವ್ರು ಆಡ್ದಷ್ಟು ನಮಗೆ ಖುಷಿನೇ. ಅವ್ರು ಎಷ್ಟು ವರ್ಷ ಆಡಿದ್ರು ನಾವು ನೋಡೇ ನೋಡ್ತೀವಿ.
ಸರ್, ರಿಟೈರ್ಮೆಂಟ್ ಕೊಡೋದಕ್ಕೋಸ್ಕರ DHONI ಅವ್ರು ಏನಾರು ಈ ಸಲ ಈ ಮ್ಯಾಚ್ ಫೈನಲಲ್ಲಿ ನಾವು ಗೆದ್ದೇ ರಿಟೈರ್ಮೆಂಟ್ ಕೊಡೋಣ ಅಂತ ಏನೋ ತೀರ್ಕೊಂಡಿದ್ರೆ ನಾಳೆ ಈ ಮ್ಯಾಚು ನಮ್ಮ RCB ಅವ್ರಿಗೆ ಎಷ್ಟು ಎಫೆಕ್ಟ್ ಆಗ್ಬೋದು?
ಅನ್ಕೊಬೋದು, ಎಲ್ಲರೂ ಮೈಂಡಲ್ಲಿ ಅದು ಇದ್ದೇ ಇರುತ್ತೆ. CSK fans ಇರ್ಬೋದು, ಆಲ್ ಓವರ್ ವರ್ಲ್ಡ್ DHONI ಫ್ಯಾನ್ಸ್ಗೆಲ್ಲ ಅದು ಇದ್ದೇ ಇರುತ್ತೆ, ಅವ್ರು ಕಪ್ ಗೆಲ್ಲಿ, ಕಪ್ ಗೆದ್ದು ರಿಟೈರ್ಡ್ ತಗೊಳ್ಳಿ ಅಂತ. ಅವ್ರ ಲೆವೆಲ್ಗೆ ಅವ್ರು ಕ್ರಿಕೆಟ್ ಆಡ್ತಾರೆ, ನಾವು ಅಷ್ಟೇ. ಅವ್ರು DHONI ಫೇರ್ವೆಲ್ ಅಂತ ನಾವು ಬಿಟ್ಕೊಡೋಕ್ಕಾಗಲ್ಲ. ಪ್ಲೇಯರ್ಸ್ ಅವರು ಆ ಥರ ಏನು ಮಾಡೋಕ್ಕಾಗಲ್ಲ. ಹಂಗೆ ತಗೊಂತು ಅಂತಂದರೆ ರಾಜಸ್ಥಾನ್ ವರ್ಸಸ್ ಚೆನ್ನೈ ಮ್ಯಾಚ್ ನೋಡ್ತು ಅಂತಂದರೆ ಮೊನ್ನೆ ನಡೆದಿದ್ದ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಒಂಥರ ಫಿಕ್ಸಿಂಗ್ ಇದ್ದಂಗೆ ಇತ್ತು ಮ್ಯಾಚು. ರಾಜಸ್ಥಾನ್ ಅಷ್ಟು ಚೆನ್ನಾಗಿ ಆಡ್ಕೊಂಬಂದು ಏನಪ್ಪ ಸ್ಟೇಜ್ 1ನಲ್ಲಿ ಬರೀ 140 ಹೊಡಿತಾರೆ, ಇವರು 146 ಎಲ್ಲ ಚೇಸ್ ಮಾಡ್ತಾರೆ. ಫಿಕ್ಸಿಂಗ್ ಥರನೇ ಇರುತ್ತೆ ಮ್ಯಾಚು. ಬಟ್ ಕ್ರಿಕೆಟ್ ಅನ್ನೋದನ್ನ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಯಾವಾಗ ಬೇಕಾದ್ರೆ ಏನು ಬೇಕಾದ್ರೂ ಆಗುತ್ತೆ. ನೋಡಬೇಕು, ಅವ್ರು ರಿಟೈರ್ಮೆಂಟ್ ಆಯ್ತಾರೆ ಅಂತ ನಾ ಇಲ್ಲಿ RCB ಅವ್ರು ಬಿಟ್ಕೊಡೋ ಸೀನೆಲ್ಲ ಇಲ್ಲ. ಗೆದ್ದೆ
ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಸರ್ RCB ಬಗ್ಗೆ, ನಾಳೆ ಮ್ಯಾಚ್ ಬಗ್ಗೆ?
ಮ್ಯಾಚು ಅವ್ರು 100%. ನಮ್ಗೆ RCB ಏನಕ್ಕೆ ಇಷ್ಟ ಅಂದರೆ ಅವ್ರು 100% ಎಫರ್ಟ್ ಹಾಕ್ತಾರೆ. ಎಲ್ಲ ಹೇಳ್ತಾರೆ, ನಾವು ಇಷ್ಟು ವರ್ಷ ಕಪ್ ಗೆಲ್ಲದೆ ಇರೋದಕ್ಕೆ ನಮ್ಮದು ಪಿಚ್ಚೇ ಕಾರಣ. ನಾನು ಹೇಳಬೇಕು ಅಂತಂದರೆ ಗ್ರೌಂಡ್ ಬಂದು ಸಿಕ್ಕಾಪಟ್ಟೆ ಚಿಕ್ಕದಿದೆ, ಬೌಲರ್ಸ್ಗೆ ಯಾವ ಕಡೆಯಿಂದನೂ ಸಪೋರ್ಟ್ ಇಲ್ಲ. ಎಡ್ಜಾದ್ರೂ ಅಷ್ಟೇ ಅದು ಸಿಕ್ಸ್ ಹೋಗುತ್ತೆ. ಅದೊಂದೇ ಒಂದು ರೀಸನಿಂದ ಇಷ್ಟು ವರ್ಷ ಕಪ್ ಗೆಲ್ಲಕ್ಕಾಗಿಲ್ಲ. ಬಟ್ ವಿರಾಟ್ KOHLI ಅವರು ಅವ್ರು ರಿಟೈರ್ಡ್ ಆಗೋದ್ರೊಳಗೆ ಕಪ್ ಗೆಲ್ಸ್ಕೊಟ್ಟೆ ಗೆಲ್ಸ್ಕೊಡ್ತಾರೆ. ಎಲ್ಲರೂ ಅಷ್ಟೇ, ನಂಬಿಕೆ ಇಡಿ RCB ಮೇಲೆ. ಅವ್ರ ನಂಬಿಕೆನ ಯಾವತ್ತೂ ಮೋಸ ಮಾಡಲ್ಲ. ಹೆಂಗಾರು ಮಾಡಿ ವಿರಾಟ್ KOHLI ಆ ತಂಡ RCB cup ಗೆದ್ದು ನಮ್ಮ ಕನ್ನಡ ಮಡಿ, ನಮ್ಮ ಕರ್ನಾಟಕ ತಾಯಿಗೆ ಅರ್ಪಣೆ ಮಾಡಲಿ. ನಮಗೆ ತುಂಬ ಖುಷಿ ಕಪ್ ಗೆದ್ದರೆ. ನಾವು ನೋಡಿದ್ವಿ, WPL women's ಅವ್ರು ಗೆದ್ದಾಗಲೇ ಯಾವ ರೇಂಜಿಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ನಮ್ಮ ಮೆನ್ಸ್ ಅವ್ರು ಗೆದ್ಬಿಟ್ರೆ ನೋಡೋಣ, ಅವಾಗ ಸೆಲೆಬ್ರೇಷನ್ ಅನ್ನೋ ಪದಕ್ಕೆ ಅರ್ಥ ಏನು ಅಂತ. ಯಾರ್ಯಾರು ಬೆಂಗಳೂರಲ್ಲಿದ್ದು CSK CSK ಅಂತ ಅಂತೀರಾ, ಸೆಲೆಬ್ರೇಷನ್ ಅನ್ನೋದು ಏನು ಅಂತ RCB cup ಗೆಲ್ಲಿ, ಅವತ್ತು ತೋರಿಸ್ತೀವಿ ನಾವೇನು ಅಂತ.
ಸರ್, ಇವಾಗ ನಿಮಗೆ ನಿಮ್ಮ ಪ್ರಕಾರ ಇವಾಗ RCB ಫೈನಲಿಗೆ ಹೋಯ್ತು ಅಂದರೆ, RCB ಜೊತೆ ಫೈನಲಿಗೆ ಇನ್ನೊಂದು ಮ್ಯಾಚು ಇನ್ನೊಬ್ರು ಇರಬೇಕು, ಇನ್ನೊಂದು ಟೀಮು ಅಂದರೆ ನೀವು ಯಾವ್ದು ಇರಬೇಕು ಅಂತ ಬಯಸ್ತೀರಾ?
ನಮಗೆ ಡೆಲ್ಲಿ ಅಥವಾ ಪಂಜಾಬ್ ಇರಬೇಕು ಅಂದ್ಕೊತೀವಿ. ಯಾಕಂದರೆ ಅವರು ಕಪ್ ಗೆದ್ದಿಲ್ಲ. ನಾವು ಇಷ್ಟು ವರ್ಷದಿಂದ 16 ಇಯರ್ಸ್ 16 ಇಯರ್ಸ್ ಅಂತ ನಾವು ಹೇಳ್ಕೊಂಬರ್ತೀವಿ. ಬಟ್ ಅವರು ಅಷ್ಟೇ, 16 ಇಯರ್ಸಿಂದ ಅವರು ಯಾವುದು ಕಪ್ ಗೆದ್ದಿಲ್ಲ. ನಾವು ಗೆಲ್ಲಿಲ್ಲ ಅಂದರೂ ಅವ್ರು ಗೆದ್ದರು ನಮ್ಗೆ ಖುಷಿ. ಪ್ರೀತಿ ಜಿಂತ ಅವರು, ಅವ್ರದ್ದು ತುಂಬ ಒಳ್ಳೆ ಮ್ಯಾನೇಜ್ಮೆಂಟು. ಪ್ರೀತಿ ಜಿಂತ ಅವರು ಪ್ಲೇಯರ್ಸ್ನೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರ ಎಮೋಷನ್ಸ್ನೆಲ್ಲ ಅವರು ಅಷ್ಟು ಕಂಟ್ರೋಲ್ ಮಾಡಿ ಟೀಮ್ನ ಇಷ್ಟು ವರ್ಷದಿಂದ, 16 ವರ್ಷದಿಂದ ಸತತ ಸೋತ್ಕೊಬಂದು ಒಂದು ಹೋಪ್ ಇಟ್ಕೊಂಡು ಇಷ್ಟು ವರ್ಷದಿಂದ ನಡ್ಸ್ಕೊ ಬಂದಿದ್ದಾರೆ. ಒಳ್ಳೆ ಮ್ಯಾನೇಜ್ಮೆಂಟು ಪಂಜಾಬು. ಡೆಲ್ಲಿ ಅವರು ಕೂಡ ನಮ್ಮ ರಿಷಬ್ ಪಂಟ್ ಅಂತ ಯಂಗ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ. ಅವ್ರು ಪ್ಲೇ ಆಫ್ಸ್ಗೆ ಬರೋಕ್ಕಾಗಲ್ಲ ಡೆಲ್ಲಿ ಈ ವರ್ಷ. ನನಗೆ SRH ಬಂದರೂ ಪರವಾಗಿಲ್ಲ. SRH R Punjab ಬಂದರೆ, ಪಂಜಾಬ್ ಅವರು ಇಲ್ಲ, SRH ಬಂದರೆ ನಂಗೆ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಅಗ್ರೆಸಿವ್ ಆಡ್ಕೊಂಡು ಬಂದಿದ್ದಾರೆ ಈ ಸಲ. ತುಂಬ ಚೆನ್ನಾಗಿ ಆಡಿದ್ದಾರೆ, ಎಲ್ಲ ಬಾಕ್ಸ್ನು ಟಿಕ್ ಮಾಡಿದ್ದಾರೆ. ಅವ್ರು ಬಂದರೆ ತುಂಬ ಖುಷಿ ಆಗುತ್ತೆ. SRH cup ಗೆದ್ರೆ ಖುಷಿ ಆಗುತ್ತೆ.
Thank you sir.
Thank you sir, thank you.